ಒಮ್ಮೆ ಒಂದು ನರಿ ಅರಣ್ಯದಲ್ಲಿ ಆಹಾರ ಹುಡುಕುತ್ತಾ ನಡೆಯುತ್ತಿತ್ತು. ಅದೆಷ್ಟೋ ಕಾಲದಿಂದ ಅದು ಯಾವುದನ್ನೂ ಹಿಡಿಯಲಾರದೆ ಹಸಿವಿನಿಂದ ಬಳಲುತ್ತಿತ್ತು. ಅಷ್ಟರಲ್ಲಿ ಅದು ದೂರದಲ್ಲಿ ವಿಚಿತ್ರವಾದ ಢಂ ಢಂ ಎಂಬ ಶಬ್ದವನ್ನು ಕೇಳಿತು. ನರಿಗೆ ಭಯವಾಯಿತು. ಇದು ಯಾವ ಪ್ರಾಣಿಯ ಶಬ್ದ ಇರಬಹುದು? ಇಷ್ಟು ದೊಡ್ಡ ಧ್ವನಿಯು ಬರುವುದಾದರೆ ಅದು ಎಷ್ಟು ಬಲಿಷ್ಠ ಪ್ರಾಣಿ ಇರಬಹುದು ಎಂದು ಆತಂಕಗೊಂಡಿತು. ಆದರೆ ನರಿ ಕುತೂಹಲದಿಂದ ಆ ಶಬ್ದದ ದಿಕ್ಕಿನಲ್ಲಿ ಹತ್ತಿರ ಹೋದಿತು. ಸ್ವಲ್ಪ ದೂರ ಹೋಗುತ್ತಿದ್ದಂತೆ ಅದು ಬೂಟದ ಎಲೆಗಳ ಹಿಂದೆ ಒಂದು ದೊಡ್ಡ ಮರದ ಡೊಳ್ಳು ಕಾಣಿಸಿತು. ಗಾಳಿ ಬೀಸಿದಾಗ ಡೊಳ್ಳಿನ ಕೊಂಬೆಗಳಿಗೆ ಬಿದ್ದ ಶಾಖೆ ತಾಕಿ ಢಂ ಢಂ ಎಂಬ ಶಬ್ದ ಬರುತ್ತಿತ್ತು. ನರಿ ಅದನ್ನು ನೋಡಿ ನಕ್ಕಿತು. ಅಯ್ಯೋ, ಶಬ್ದ ಮಾತ್ರ ದೊಡ್ಡದು, ಒಳಗೆ ಖಾಲಿ ಎಂದುಕೊಂಡಿತು. ನರಿ ಆ ಡೊಳ್ಳಿನ ಹತ್ತಿರ ಹೋದಿತು. ಅಲ್ಲಿ ಗಾಳಿಯ ತಾಕಲಾಟದಿಂದ ಡೊಳ್ಳಿನ ಒಂದು ಭಾಗ ಬಿದ್ದು ಹೋಗಿತ್ತು. ಅದರೊಳಗೆ ಬೆಂದ ಅಕ್ಕಿ ಹಾಗೂ ಹಣ್ಣುಗಳ ಸುಗಂಧ ಬರುತ್ತಿತ್ತು. ನರಿ ಒಳಗೆ ನುಗ್ಗಿ ರುಚಿಯಾಗಿ ತಿಂದಿತು. ಆಮೇಲೆ ನರಿ ಯೋಚಿಸಿತು. ಹೊರಗಿನ ಶಬ್ದ, ರೂಪ ಮತ್ತು ಭಾವನೆಗಳನ್ನು ನೋಡಿ ಭಯಪಡುವುದು ಮೂರ್ಖತನ. ನಿಜವಾದ ತತ್ವವನ್ನು ತಿಳಿಯಲು ಹತ್ತಿರ ಹೋಗಬೇಕು. ಹೀಗೆ ಅದು ಸಂತೋಷದಿಂದ ಹೊರಟಿತು, ಹಸಿವನ್ನು ತಣಿಸಿಕೊಂಡಿತು ಮತ್ತು ಒಂದು ಅಮೂಲ್ಯ ಪಾಠವನ್ನು ಕಲಿತುಕೊಂಡಿತು.
Big noise, empty inside.
ಪಾಠ: ಹೊರಗಿನ ಶಬ್ದ ಅಥವಾ ಆಕಾರ ನೋಡಿ ತೀರ್ಮಾನಿಸಬಾರದು.
Never fear. Big noise, empty inside.
ನಿಜವಾದ ಸತ್ಯವನ್ನು ತಿಳಿಯಲು ಒಳನೋಟ ಬೇಕು.
Never fear.